ಒಂದು ಮಧ್ಯಾಹ್ನ ಸ್ಟಾರ್ಟ್ ಮಾಡೀನಿ, ಅದ್ರ ಏನು ಹಳ್ಳ ಸಿಗೋಲ್ವಲ್ಲ. ಅದ್ರ ಬೇರೆ ನಾನು ಹೆಂಡ್ತಿ ಹಳ್ಳ ಹುಡುಕಿದ್ರೆ ಅಷ್ಟೇ ಊಟ ಹಾಕ್ತೇನೆ ನನ್ನ ಹತ್ತಳ.
ಬೆಳಕಾತಂದ್ರ ಹೋಗ್ಬಿಡ್ತಾನ ಹರ್ಗ್ಯಾಡಾಕ. ಹೆಂಗ ಏನ ಮನ್ಯಾಗ ಪರಿಸ್ಥಿತಿ ಏನ ಏನು ಕೇಳಬೇಡ. ನಮ್ಮಪ್ಪ ಕೊಡುದು ಕೊಟ್ ನನಗ, ಹೋಗಿ ಹೋಗಿ ಇಂಥವ್ ಕೊಟ್ ಕುಂತ ನಮ್ಮಪ್ಪ ರಗಡ್ ಬಿಡ್ಕೊನೆ. ಯಪ್ಪ ಬ್ಯಾಡ, ಏಳನೇತೆ ಸಾಲಿಯಾರ ಪಾಸ್ ಮಾಡ್ತಾನಂತಂದ್ರ ಕೇಳಲಿಲ್ಲ. ಏ ಅವನ್ನ ಮದಿ ಮಾಡ್ಕೋಬೇಕು ನೀ, ಅಂತ ಹಳೆ ಎಲ್ಲಿ ಸಿಗುದಿಲ್ಲ ಅಂತೇಳಿ ಹೋಗಿ ಹೋಗಿ ಇದು ಕಟ್ಟಿ ಕುಂತ. ಇದು ನೋಡ್ರಿ ಇಂಥದ್ ಮಾಡಾಕತ್ತೈತಿ.
ನನ್ನ ಹೆಂಡತಿ ಮಾತು ಕೇಳಬಾರ್ದಪ್ಪ.
ಏ ಮತ್ತೆ ಏನ್ ಮಾಡಕತ್ತೀವ?
ಈ ಮೂರ್ ಪುಟ್ನ್ಯಾವ ಬಂದ್ ನೋಡಿ, ಈ ಮೂರ್ ಪುಟ್ನ್ಯಾವ ಬಂದವನ್ನ ಆ ಪುಟ್ನ್ಯಾನ ಹುರಿದು ಬಿಡ್ತಾನ.
ಒಂದು ಬಂಗಾರ ಹಳ್ಳ ಕಳ್ದೈತ, ಹುಡ್ಕಾತಿದ್ದೆ ನೋಡಿದ್ರ.
ಅದ್ರಾಗ
ಲೇ ಲೇ ನಾನು ಏನು ಹೊಡಿತಾಳೆ ನೋಡಿದ್ರ ಹುಚ್ಚಿ.
ಬಂಗಾರ ಹಳ್ಳ ಅಂದಲ್ಲು. ಹಾಂ, ಮತ್ತು ಇದ್ರ ಬಂಗಾರ ಹಳ್ಳ ಹುಡುಕಿದ್ರೆ ಹೆಸರು ಸಿಗೋಲ್ಲ, ಇದ್ರ ಬಂಗಾರ ಹಳ್ಳ ಹುಡ್ಕ್ಯಾಡತ್ತಿ ಅಪ್ಪ ನೀ.
ಅದು ಗೊತ್ತಾಯ್ತಿಲ್ಲ, ಅದನ್ನ ಹುಡ್ಕಾತ ತಡಿ, ಯಾವ ಹಳ್ಳಿಗಳು ಬಂದಾವನ ಏನ ಅಂತೇಳಿ.
ಹಾಂ, ಮೀನಾಗಿನ ಹಿಡ್ಯಾಕ ಹೋಗ್ಬಾರ ಮರಿ ಅತ್ತಾಗ.
ಏನಾಡಕ್ ಹೋಗೋಣ?
ಹಾಂ, ಹೋಗ್ಬಿಡು ಬಾ. ದೊಡ್ಡದು ನಿಂಗ, ಸಣ್ಣದು ನನಗೆ ಮೀನ.
ಹ್ಞೂ ಇದು
ಹಾಂ, ಏನು ಅಲ್ಲೇ ಒಂದು ಕಲ್ಲು ಹೋಗೋದು ತೊಗೊಂಬರುಂಬಾ, ಏನರ
ಇದು ಬಡಿಗೆ ದಾರ ಕೊಂಕೈ ಮಳಿ ಹುಳ
ತೊಗೊಂಡು ಹೋಗುಂಬಾ, ಅಲ್ಲೇ ಮನ್ಯಾಗ ತೊಗೊಂಡು ಹೋಗುಂಬಾ ಎಲ್ಲ.
ತೊಗೊಂಡೋಗೋಣ ಅಂದೆ.
ಹಾಂ, ತೊಗೊಂಡು ಹೋಗ್ಬಿಡೋಣ.
ನಾನು ಏನು ನನಗೆ ದಳಿಯಪ್ಪ ಒಳಗೆ ಇರ್ತಾಳ
ಏ ಆಕೇನಂತ ಬಾ, ನಾನು ನೋಡ್ತೀನಿ ಸುಮ್ಮನೆ ಬಾ ಅತ್ತಾಗ.
ಮುಟ್ಟದೆ ಬಿಡಲಿಲ್ಲ ದೋಸ್ತ. ಮತ್ತೆ ನೀನು
ಹಾಂ ಹಾಂ ಬಾ ಎದ್ದು
ಯವ್ವ ಮೀನಾ ಹೊಕ್ಕಿರ ಮೀನಾ ತಡಿ ಬನ್ನಿ ನಿಮ್ಮನ್ನ.
ಬಾ.
ದೊಡ್ಡ ಸಿಕ್ಕರು ನನಗೆ.
ಹಾಂ, ಸಣ್ಣ ಸಿಕ್ಕರು ನಾನು.
ನೋಡಿ ಇದು ನೋಡಿದನ ಎಷ್ಟು ಇದಕ್ಕೆ ಮುಂದೆ ದಾರ ಕಟ್ಟಿ ದಾರ ಕಟ್ಟು.
ಹಾಂ, ಇರ್ಲಿ ತೊಂಬ, ಇರಲಿ ಇರಲಿ. ಹಾಂ, ಯಾರ್ಲಿಕ್ಕೆ ಯಾರು ನೀ?
ನನ್ನ ಹೆಂಡ್ತಿ. ಹ್ಞೂ
ಅಯ್ಯ ನಿನ್ನ ಬಾಯಾಗ ಹುಳ ಬಿಡಿ, ನಿನ್ನ ಚಂದ ಮಾಡಿ ನಿಂಗೆ ಬರ್ಬಾರ್ದ ಬರ್ಲಿ, ನಿಂಗೆ ಆಗ್ಬಾರ್ದ ಅರ್ಲಿ.
ಯಾ ಪಾಪ ಅವ್ರು ಏನು ಶಾಂತಿ.
ನನಗೆ ಬೈದ್ರ ಸಾಯ್ತಾರ ಅವ್ರ, ನನಗೆ ಬೈದ್ರ ಸಾಯ್ತಾರ. ನಿನಗೆ ಬೈದ್ರಲ್ಲ ಅವ್ರು, ನಿನಗೆ ಬೈದ್ರಂತ ಉಳ್ದಾರ ಅವ್ರು.
ಏ ಅವಂಗ್ಯಾಕ್ ಬೈಲಿ, ನಿನ್ನ ಬೈಯತನ ಬೆಳಗ್ಗೆ ದಗದ ಬಕ್ಷ ಐತಿಲ್ ನಿನಗ.
ಯಾಕ್ರಿ ನಿಮ್ ಗಂಡನ್ ನೀವು ಬರ್ರಿ, ನನ್ನ ಯಾಕೆ ಬೈತ್ರಿ?
ಏ ಇಲ್ಲ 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 ಇಲ್ಲ, ಮೀನಾ ಇಡಕ್ ಹೊಂಟೇವೆ.
ನೀವ್ ಯಾರು ನನಗ?
ಈಗ ಬಾಯಿ ಮುಚ್ಕೊಂಡ್ ನಿಂತಿ ಸರಿ, ಗಂಡ ಬೀಳ್ ಹೊಡ್ತ ನಿನಗ್ ಬೀಳ್ತಾವ.
ಇರ್ಲಿ, ಮೀನಾ ಇಡಕ್ ಹೊಂಟೇವಿ.
ಏ ಅವಂಗಾರ ಅವಂಗ ಹೊಡ್ರಿ, ಸರಿ ಅವಂಗ ಹೊಡ್ರಿ.
ಅದಕ್ಕೆ
ಮನ್ಯಾಗ ನೀರ್ ಕುಡ್ದೇನಂತಂದ್ರ ಒಂದ್ ಹನಿ ನೀರಿಲ್ಲ, ಕುದಿಸ್
ಈಗ ಹೊಳ್ಳಿ ಬಂದ ತಂದು ಬಿಡ್ತೇವೆ.
ಹೊಳ್ಳಿ ಹೊಳ್ಳಿ ಬಂದು
ಹಾಕ್ಬೇಕಂದ್ರೂ ನೀರಿಲ್ಲ. ಎಲ್ಲಿ ಹೊಂಟಿದಿ ಈಗ? ಮೀನಾ ಹೊಡಿದ ಅವಶ್ಯಕತೆ ಐತಿ?
ಮತ್ತೆ ತಿನ್ನಾಕ ಏನ್ ತಿಂತೀರಿ ನೀವು?
ಅಲ್ಲ ಮೀನ್ ಹೌದ್ರಿ ಹೌದ್ರಿ,
ಏನ್
ನಮ್ಮ ಮನ್ಯಾಗ ನಾವ್ ಏನಾರು ತಿನ್ನಲ್ಲ, ನಿನಗೆ ಎದಕ್ ಬೇಕಾಗೈತಿ?
ಹುಷಾರ್ರಿ, ಮೂಗಿ ಹೋಗ್ಸಿ ಒಂದ ಕಸ್ಬರ್ಗೆ. ಇಲ್ಲ ಇಲ್ಲ ನೋಡಿಲ್ಲ ದೋಸ್ತ, ಒಂದ ನೋಡಿಲ್ಲ.
ದೋಸ್ತ, ನಿಮ್ಮ ಮನೆ ನಮ್ಮ ಮನೆ ಎರಡು ಒಂದನ ಇಲ್ಲವು.
ನನ್ನ ಹೆಂಡತಿ ಭಾಳ ಸ್ಟ್ರಾಂಗ್ ಅದಾಳ.
ಹ್ಞೂ, ಸ್ನೇಹ ಪ್ರೀತಿಗೆ ಪ್ರೀತಿ ಅಂದದೆ ನಾನಿಲ್ಲಿ.
ಅಯ್ಯೋ
ಹ್ಞೂ ಹಾಂ, ಹೌದನ?
ಏ ನನ್ನ ಹೆಂಡ್ತಿ ಹಂಗಿರ್ಲಿಲ್ಲ, ನನ್ನ ಹೊಡಿತಾ ತಿರ್ಬ್ಯಾಡಿ ತಿರ್ಬ್ಯಾಡಿ. ನಮ್ಮ ದೋಸ್ತವ, ನನ್ನ ಉಸಿರವ, ನನ್ನ ಅರ್ಧಂಗೆ ಅರ್ಧಂಗೆಲ್ಲ ನನ್ನ ಚಡ್ಡಿ ದೋಸ್ತವ. ಅವೇನ್ರ ಅನ್ಲಿ ಬಿಡ್ಲಿ, ಏನ್ಟಾಗಿ ಎಷ್ಟು ಇರ್ಬೇಕು ಅಷ್ಟ ಇರ್ಬೇಕು. ನನಗೆ ಯಾಕೆ ಸ್ವತಂತ್ರ ಕೊಡಲ್ಲ ನೀನು?
ಹ್ಞೂ,
ಗಂಡ್ಮಕ್ಳಾಗಿ ನಾವ್ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಬರ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು, ಏನ್ ಬೇಕಾದ್ ತಿನ್ಬೋದು.
ಅಡ್ಡಾಡ್ಬೋದ. ಹಾ,
ಐತಿಲ್ಲ ಏನ್ರ? ಕೈ ಏ ಕೈ ಬಿಡಿಸ್ಕೊಲೆ ಬಿಡಿಸ್ಕೊಲೆ.
ಏ ನೀನ್ ನೀನ್ ಬಂದಿ ಗುದ್ದಿನ ನೋಡಿ ಮತ್ತೆ ಮುಗ ಹೊಡಿತೀನಿ.
ಮಾಡ್ಕೊಂಬಂದಿ
ಯಪ್ಪ ಹೊಡ್ಯಾಕತ್ಲಪ್ಪ, ನಾವ್ ಅಕ್ಕಿನಿ.
ಕೈ ಬಿಡ, ಹೇಳ್ತೇನೆ, ಕೈ ಬಿಡಿಲ್ಲಿ.
ಹೊಡ್ಯಾಕತ್ಲಲ್ಲ ಮನ್ಯಾಗ ಏನಾರ ನಂಗೆ ಸ್ವತಂತ್ರ ಬೇಕು, ಅದ್ ಬೇಕು, ಇದು ಬೇಕು.
ಏ ಕೈ ಬಿಡ, ಕೈ ಬಿಡ. ಆಯ್ತು ಆಯ್ತು, ಕೈ ಬಿಡ. ಆಯ್ತು ಆಯ್ತು ಆಯ್ತು, ಕೈ ಬಿಡ, ಕೈ ಬಿಡ,
ಬಿಡ್ರಿ
ಏ ನೀ ಗಪ್ಪಿರ
ಕೈ ಬಿಡ.
ಹೋಲ್ ಬಿಡ್ರಿ.
ನಡಕ್ ಬಂದಿ ನಿನ್ನ ಮೂಗ ಹೊಡಿತೀನಿ ನಿಂದ.
ಇರುದು ಒಂದ ಕೈ, ಕೈ ಬಿಡ. ನಾ ಮಾಡ್ ಮಗ.
ವಾರ್ನಿಂಗ್ ಆಯ್ತ್ ನಿನಗ.
ಆಯ್ತು, ಕೈ ಬಿಡ.
ಇನ್ನೊಂದ್ಸಲ ಏನಾರ ಜರ್ ಕಡ್ತಾ ಒಳ್ಳೊಳ್ಳೆ ಮಾತಾಡಕತ್ತಿ ಬುದ್ಧಿ ಕೊಂದ ಬಿಡ್ತಾನೆ.
ಏ ಬಿಡಿಸ್ಲೆ.
ಒಬ್ಳೆ ನನ್ನ ಹೊಡಿತಾಳಕ್ಕಿ, ಎಲ್ಲಿ ಬಿಡಿಸ್ಕೊಳ್ಳಿ?
ಏ ನೀ ನಡಿ, ಇಲ್ಲ ಅಂತಂದ್ರೆ ಬಿಲ್ಡಿಂಗ್ ಮೇಲೆ ತಳಗ್ ಹೋಗಿತ್ತೆ ನೋಡಿ ನೀನ.
ಆತ, ಎಲ್ಲಿ ಕೈ ಬಿಡ.
ಮುಟ್ರಿ ನೋಡೋಣ, ಮುಟ್ರಿ ಅವನ.
ಬ್ಯಾಡ ಬೇಡ, ಮಿಂಟು ಬೇಡ, ಅವ್ನಿಗೆ ಏಡ್ಸೈತ್ ಬೇಡ. ಹಾಂ,
ಏ ಏನ್ ಡೇಂಜರ್ ಅದಾಳ ಲೇಪ್ಪ ಆಕಿ ನಿನ್ನ ಹೆಂಡ್ತಿ.
ಏ ಗಾನ ಡೇಂಜರ್ ಲೇ, ಸುಮ್ಮನಿರು ಅಂದಿದ್ದು ಅನಿಸ್ಕೊ.
ಹ್ಞೂ ಹ್ಞೂ ಇವ್ವ.
ನೋಡಿ ಇಳ್ಕಂಡ್ರನ ಕೈ ಹೆಂಗೆ ಸುರ ಮನೇಲಿ ಡಾಕ್ಟರ್ ಹಿಡಿದಿಲ್ಲ, KMC ಹೋಗ್ರಿ ಅಂದಾನ.
ಹ್ಞೂ ಯಾರು ಹಿಡಿದ್ರ?
ಅದು ಭಾಳ ಕೆಟ್ಟ ಡೇಂಜರ್ ಆಗೈತಿ.
ಹ್ಞೂ ನಾ ಸುಮ್ಮನೆ ಇರ್ತಂಪ. ಹ್ಞೂ ಹ್ಞೂ
ಕೈಯಾಗೆ ಬಡ್ದ್ರೆ ಸುಮ್ಮನೆ ಇದ್ಬಿಡು. ಇವತ್ತೊಂದಿನ ಮೀನಾ ಹಿಡಕ್ ಹೋಕ್ಕೇವಿ, ಪರ್ಮಿಷನ್ ಕೊಡು.
ಹ್ಮ್ ಹ್ಮ್
ನಾಳೆ ಅಂತ್ರನ ನೀ ಹೇಳ್ದಂಗೆ ಕೇಳ್ಕೊಂಡಿರ್ತೇವೆ, ಹೌದಿಲ್ಲ?
ಹ್ಞೂ ಇದ್ದು ಬಿಡ ಆಕಿ ಹೇಳ್ಕೊಂಡು ಕೇಳ್ಕೊತ.
ಇವು ನಾನಿಗೂ ಮೀನಾ ಸಿಗ್ಲಿಕ್ಕಂದ್ರೂ ಅಂಗಡಿಗೆ ಹೋಗಾರ ತೊಗೊಂಬರ್ತೇವೆ.
ಇವ್ವ
ಇವತ್ತು ಮೀನಾ ಮಾಡೋಣ ಇವತ್ತು.
ಮೀನಾ ಮಾಡೋದು ಇವತ್ತ, ಮೀನಾ ಫ್ರೈ ಮಾಡೋದು.
ಬ್ಯಾಡ ಅಂತ ಹೇಳಾತನ. ಜರ್ ಕಡ್ತಾ ಮೀನಾ ಏನಾರ ಹಿಡಿಯಾಕ ಹೋದಿ ಕಾಲ ಕೈಯ ಮುರಿದ ಕೆಸ ಫ್ರೈ ಮಾಡ್ಬಿಡ್ತೇನೆ, ಯೋಚನೆ ಮಾಡ.
ನಾ ಮಾತಾಡಿನ, ನಮಗ್ ಬೇಕು ಮೀನಾ.
ಏ ನಿನ್ ಮನ ಕೈ ಹಾಕೆ ನಿನಗ ಸುಮ್ ಕುಂಡ್ರತನ ಮತ್ ಜಿಗ್ದೆ ಬರ್ತಾನ.
ಇವ ಹೊಡಿತಾಳ ನನಗ, ಹೊಡಿತಾಳಕ್ಕೆ.
ಇಲ್ಲ ಇಲ್ಲ ಇಲ್ಲ, ಶಾಂತ ಶಾಂತ.
ಹ್ಞೂ ಮತ್ತೆ ಹೇಳಿ
ಬ್ಯಾಡ ಹೇಳಾತನ ನಾ ಪ್ರೀತಿಲಿ ಹೇಳಾತನ ರೀ, ಬ್ಯಾಡ್ರಿ ಒಳಗ್ ನಡ್ರಿ.
ಏ ಬ್ಯಾಡ ಅಂತಾರೆ, ಬ್ಯಾಡ ಅಂತ.
ಏ ನೀ ನಡೀರೋ, ಬ್ಯಾಡ ಹೋಗೋ.
ಇವತ್ತು ಒಂದೇ ದಿನ ರೀ ಅಕ್ಕರ. ಇವನ್
ಏ ಬ್ಯಾಡ ಹೋಗೋ ಮರಯ್ಯ,
ಏನೈತ ಏ ಹೋಲ್ ಬಿಡಿ, ನೋಡಕ್ ಚಂದ ಅದಿ.
ಓಲೆ. ಹ್ಞೂ ನೀನು
ಏನ್ ಕೇಳ್ತಿರೋದು ಹರಿದ ಅಡ್ಡಾಡ್ ಆಗೈತ್ಲಿ.
ತೋರ್ಸ್ಬಾರ್ದ್ರ ಅದು 12 ಆಗಿದ್ದು ಯಾರಿಗೂ.
ಆಯ್ತು ಹೋಗ್ಬಾನಿ,
ಹ್ಞೂ ಒಬ್ರನ್ನ ಬಾ
ಬಿಟ್ಟು ಬರ್ತಾನ ತಡಿ ಅವನು.
ಅವ ಹೊಕ್ಕಾರ ಬಾ, ಈಗ ಹುಟ್ಟಿಲ್ಲವ ಏನ?
ಹೊಕ್ಕನ ನಮ್ಮ ದೋಸ್ತ್ ನನ್ನ ಕಡೆ ಇರ ಅವನರ್ರಿ.
ಇರ್ಲಿ ಇರ್ಲಿ, ಹೋಗ್ ಹೋಗ್.
ಮತ್ತೆ ನಾವು ಹೊಕ್ಕಣ ನೀವು ಹೊಕ್ಕಣ ಅನ್ಬೇಡ್ರಿ.
ಏ ಅಲ್ಲ, ಅವ್ ಕರೆಕ್ಟ್ 9 ತಿಂಗಳು 9 ದಿನಕ್ಕ ಹುಟ್ಟ್ಯಾನವ.
ಅವ ಕರೆಕ್ಟಾಗಿ
ಏಯ್
9 ತಿಂಗಳಕ್ಕ ಹುಟ್ಟಿದ ನಾನು.
ಕರೆಕ್ಟ್ ಬಿಟ್ಟ ಅಂತಾಳೆ. ಇಲ್ಲ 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 ಇಲ್ಲ, ಏ ನಾ ಹೇಳಾಕತ್ತೀನಿ, ಆಗಲೇ ಬಂದಿ ನೋಡಿ ನೀನು.
ಹಾ ಹೇಳಕ್ಕಿಗೆ ನಿಮ್ ದೋಸ್ತ್ ಮತ್ತೆ ಹೇಳಕ್ಕಿಗೆ.
ಇರ್ಲಿ ಇರ್ಲಿ, ಹೋಗಿರಿ, ಸಮಾಧಾನ ಇರ್ಲಿ, ಹೋಗಿರಿ.
ಇವ ನಾವಲ್ಲಿ ಇವ್ರು ಹೊಡಿವಾಗ ಏನಾರ ಕಪ್ಪಿ ಗಿಪ್ಪಿ ನುಂಗಿದ್ದಾಳ? ಅಲ್ಲ, ಅವ್ನ್ ನೋಡಾಕ 3 ಫುಟ್ ಅದಾನ, 3 ಫುಟ್ ಇಲ್ಲ 2.5 ಇರ್ಬೋದ. ಆ ನಮೂನಿ ಚೀರಾಡ್ತಾನಲ್ಲ ಮರಯ್ಯ.
ಏ ಭಾಳ ಶಾನೆ ಅದಾನವ.
ಶಾಣೆ ಅರ್ಧೊತ್ತಟ ಇರ್ಲಿ, ಆ ನಮೂನಿ ಚಿರಾಡ್ದು ಆ ನಮೂನಿ ಅನ್ಸೋದು ಮಾಡ್ತಾನ.
ಇಲ್ಲ ಅವ ಹಂಗ ಸ್ಟ್ರಾಂಗ್ ಎನರ್ಜಿನ ಅವ ಕರೆಗಲು. ಅವಂಗ ಕನ್ಯೆ ಹುಡ್ಕಾತಾರ, ಆದ್ರೆ ಯಾವ ಸಿಗುವಲ್ವು. ನಿಮ್ಮ ಕಳಬಳಗೆ ಯಾವ್ದಾರ ಒಂದು ಅವ್ನ ಸೈಜ್ ಇದೆ
ಅವೆಲ್ಲ ಏನ್ ಸೀನ್ ಇಲ್ಲ. ನಮ್ಮಪ್ಪಗ ನಾ ಒಬ್ಬಾಕೆ ಏಕೈಕ ಪುತ್ರಿ ಏನ. ನಮ್ಮಪ್ಪ ಅಂತ ದೊಡ್ಡ ಸಾಹಸ ಇನ್ನೂ ಮಾಡಕ್ ಹೋಗಿಲ್ಲ. ಗಂಡ ಮಕ್ಕಳದಾರ ಒಂದ್ 4-5 ಮಂದಿ. ಅದನ್ ಬಿಡ, ನಾ ಏನ್ ಕ್ಯಾತ್ನಿಲ್ಲ, ನೀ ಏನ್ ಕೆಲ್ಸಕ್ ಹೋಗುದೈತು ಅಥವಾ ಹಿಂಗ ಹರಾಮಿ ಅಡ್ಡಾಡ್ದೈತು, ಅಲ್ಲಿ ಹಾನೆ ಇಲ್ಲಿ ಹಾನೆ, ಮೀನಾ ಹಿಡ್ನೆ ಎಡಿ ಹಿಡ್ದ್ನಿ, ಅವ್ರ ಅಂಗಡಿ ಮುಂದೆ ನಿಂತ ಕೆಲ್ಸ ಗುಟ್ಕಾ ತಿಂದು ಪಿಚಿಕಂತ ಉಗುಳಿನಿ, ಅವ್ರ ಕಡೆಯಿಂದ ಬೇಸ್ಕೊನೆ ಇವ್ರ ಕಡೆಯಿಂದ ಬೇಸ್ಕೊನೆ ಮಾಡೋದೈತು, ಏನಾರ ದುಡ್ದ ಕೆಲ್ಸ ಹೊಟ್ಟಿಗೆ ಏನಾರ ತಂದು ಹಾಕುದೈತು.
ನೋಡು. ನಾನು ಸಾಲಿ ಕಲ್ತಿದ್ದಕ್ಕೆ ನನಗೆ ನಾನು ಇರೋದು ಟ್ಯಾಲೆಂಟಿಗೆ ನೌಕರಿ ಆಗ್ಬೇಕು ಸರಿ ಇಲ್ಲ. ಇವೆಲ್ಲ ಸಣ್ಣ ಪುಟ್ಟಕ್ಕವು.
ಹಾ ಹಾ
ಹೊಸದು ಏನಾರ ಒಂದು business ಮಾಡ್ಕೊಂಡ್ ಬಂದೀನಿ ನಾನು.
ನೀ ಸಾಲಿ ಕಲ್ತಿದ್ದಕ್ಕ ಇವೆಲ್ಲ ನಿಂಗ ಟ್ಯಾಲೆಂಟ್ ಬರೋಬ್ಬರಿಲ್ಲ.
ಇವೆಲ್ಲ ಕೆಲಸ ಸಣ್ಣ ಪುಟ್ಟಕ್ಕವು.
ಹ್ಮ್ ಮಾಡೋಣ
ಒಂದು business ಮಾಡೋನು. ಮಲನ್ ಇಸ್ಕ್ ಮಲನ್ ಎಲಾನ್ ಮಸ್ಕ್ ಅವರೆಲ್ಲ ದೊಡ್ಡ ದೊಡ್ಡ business ಮಾಡ್ರಲ್ಲ, ಆ ರೀತಿ ನಾವು ಬಿಸ್ನೆಸ್ ಮ್ಯಾನ್ ಆಗಿ ಗಂಡ ಅಂತ ಅಂದ್ರೆ ಇಡೀ ಊರಾಗ ಸ್ಟ್ಯಾಚು ಆಗಿರ್ಬೇಕು. ಅದು ಗೋಲ್ಡ್ ಕಲರ್, ಗೋಲ್ಡ್ ಆಗಿರ್ಬೇಕು.
ಅಲ್ಲ, ನೀ ಸಾಲಿ ಎಟ್ ಕಲ್ತಿ ಅಂದಿ?
ಆ ರೀತಿ ಮಾಡು.
ನಾನು ಮಾಡ್ಕೊಂಬರುವಾಗ ನಾಲ್ಕನೇತೆ ನಾಲ್ಕು ಸಲ ಫೇಲ್ ಹಾಕ್ಯಾಸ, ಐದನೇತೆ ಹೋಗ್ಯಾನ ಅಂತಂದು ಸುದ್ದಿ ಇತ್ತ.
ಸಾಲಿ ಮುಖ್ಯ ಅಲ್ಲ, ಮನುಷ್ಯಾಗ ತಲಿ ಮುಖ್ಯ.
ಮತ್ ಈಗಾರ ಅಂದಲ್ಲ, ನಾ ಕಲ್ತಿರೋ ಸಾಲಿಗೆ ಇವ್ ಯಾವ ನನಗೆ ನೌಕರಿ ಸೂಟ್ ಆಗುದಿಲ್ಲ ಅಂತೇಳಿ.
ಅದಕ್ಕೆ ಹೇಳಿದ್ನಲ್ಲ, ನಾಲ್ಕನೇತಕ್ಕೆ ಯಾರು ಕೊಡ್ತಾರ ನೌಕರಿ? ಯಾರು ಕೊಡಂಗಿಲ್ಲ. ಅದಕ್ಕಂದೆ ಹೆಂಗಂದ್ರ ಒಂದು business ಸ್ಟಾರ್ಟ್ ಮಾಡೋದೈತಿ. ಒಂದು ಬಸ್ ಸ್ಟ್ಯಾಂಡ್ದಾಗ, ನಮ್ಮೂರು ಬಸ್ ಸ್ಟ್ಯಾಂಡ್ದಾಗ ಚಲೋದ್ ಎಗ್ರಸ್ ತಿರುಗಿ ಬಿಡುನು, ಎಗ್ರಸ್ ಅಂಗಡಿ ಹಾಕ್ಬಿಡುನು. ಎಗ್ರಸ್ ಅಂಗಡಿ ಹೆಸ್ರು ಆಚೆ. ಶುಭ ಸುದ್ದಿ ಮಾತಾಡ್ಬೇಕಾರೆ ಹಿಂಗ ಅಶುಭ ನಡೀತೈತಿ ನೋಡಿದ. ಇದ್ರ ವೈದ್ ಇದು ನಾಯಿನ
ನೀ ಮಾಡೋ ಕೆಲಸ ಆ ನಾಯಿ ಸತ್ಯಕ್ಕೆ ಇಷ್ಟ ಆಗ್ಲಿಲ್ಲ ಅಂದ್ರ ಅದೇನಂತೇಳು, ಅಲ್ಲೇ ಇಲ್ಲೇ ಯಾರ್ದಾರ ಬಾಗಲ ಹಾಕಿ ತಿಂದ್ ಬದುಕಾತನು, ನಿನ್ನ ಗಂಡ ಮಾಡಿ ಹಾಕೋ ಎಗ್ರೆಸ್ ತಿಂದ್ ಸತ್ತಿಗಿತ್ತನಂತ ನಾವದ.
ನಾಯಿಗೆ ಇಲ್ಲ, ಯೂಟ್ಯೂಬ್ದಾಗ ನೋಡಿ ಮಾಡೋಣಲ್ಲ, ಅದ್ರಾಗ ಏನೈತೆ?
ಅಯ್ಯ, ಯೂಟ್ಯೂಬ್ದಾಗ ನೋಡ್ ಮಾಡ್ತೀಯ
ಅದಕ್ಕೇನು ಭಾಳ ಅದಲ್ಲ. ಎಗ್ರಸ್ ಅಂಗಡಿ ಹೆಸರು ನೋಡ, ಯಾವಂದೇನು ಯಾವಕ್ಕಿದೇನು, ಇಲ್ಲೇ ಬಂದು ಇಲ್ಲೇ ತಿನ್ರಿ.
ಏನ? ಹಾ, ಯಾವಂದೇನ್ ಯಾವಾಕಿದೇನ ತಿನ್ನಾಕ್ ಬಂದಾರಲ್ಲ, ಮೆಟ್ ಮೆಟ್ಲೆ ನನ್ನ ನಿನ್ನ ಕೂಡ ಚಟ್ ಚಟ್ ಅಂತ ಹೊಡ್ದೋಕಾರ.
ಇಲ್ಲ, ಟೇಸ್ಟ್ ಹಂಗಿರ್ತೈತಿ.
ಹ್ಮ್
ನೀ ಏನು ಭಾಳ ಕೆಲಸ ಮಾಡಬೇಡ. ಉಳ್ಳಾಗಡ್ಡಿ ಹಂಚ, ಲಿಂಬೆನ್ ಹಂಚ, ಆಮೇಲೆ ಮಸಾಲೆ ಹಾಕ, ಗ್ಯಾಸ್ ಮೇಲಿಡ, ಹೊಳೆಣ್ಣೆ ಹಾಕ, ಅವೇನೇನು ಮಸಾಲೆ ಅದಾವ ಹಾಕಿ ಹಿಂಗೆ ಅನ್ನಾಗಿನ ತಿರುವಿ ಇಟ್ಬಿಟ್ರೆ ಮುಗಿದು ಹೋತ.
ಹ್ಮ್ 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 ಹೌದನ?
ಹಾಂ,
ಎಗ್ರೆಸ್ ಅಂಗಡಿ ಇಡಾವಣಿ ಮಟಾವಣಿ ಮಾಡೋದೆಲ್ಲ ನಾನ. ಬಂದ್ಬಿಡ್ ಬಂದ್ಬಿಡ, ಎಲ್ಲ ನನಗ ಹಚ್ಚ.
ಲಾಭ ಇಬ್ಬರಿಗೆ ಆತಂದ್ರ ಒಂದ್ ಅಂಗಡಿಯಿಂದ ಎರಡು ಅಂಗಡಿ, ಎರಡು ಅಂಗಡಿಯಿಂದ ಮೂರು ಅಂಗಡಿ, ಹಂಗ ಒಂದು ದೊಡ್ಡ ಅಂಗಡಿ ತಕ್ಕೊಂಡ.
ಇದೆಲ್ಲ ಓಕೆ.
ಹಾಂ,
ನೀನ್ ಹಂತೇಕ ವಿಸಾ ಕುಡುದನಂತಂದ್ರ ಎಂಟನೇ ಇಲ್ಲ. ಎಗ್ರೇಸ್ ಅಂಗಡಿಗೆ ಎಲ್ಲಿಂದ ರೊಕ್ಕ ತರ್ತಿ? ಮ್ಯಾಗಿನ ಉದುರ್ಸ್ತೇನ ಏ ನಿಮ್ಮಪ್ಪ?
ಬಂಗಾರದ ಬಲ್.
ಎಲ್ಲಿ ಬಂಗಾರ ಇದ್ದಿದ್ ಬಂದಿದ್ದು ಎಲ್ಲ ಬಳ್ಕೊಂಡಿ ಏನ್ ಉಳ್ದಿಲ್ಲ. ಬಂಗಾರ ಅಂತ ಬಂಗಾರ.
ಏ, ಅದ್ರ ರೊಕ್ಕಕ್ಕೆ ಯಾಕ? ನಿಮ್ಮ ಅಣ್ಣಾರ ಅದಾರಲ್ಲ.
ಅಯ್ಯ, ಬಂದ್ ಬಿಡಪ್ಪ, ಬಂದ್ ಬಿಡ. ಎಲ್ಲಾ ಪ್ರತಿಯೊಂದಕ್ಕೂ ಒಂದ್ ಖಾರಕ್ಕ, ಒಂದ್ ಉಪ್ಪಕ್ಕ, ಒಂದ್ ಅರ್ಶಿನಕ್ಕೆ ಎಲ್ಲ ನನ್ ತವ್ರ ಮನೆಗೆ ಹೋಗ. ನನಗೆ ನನ್ ತವ್ರ ಮನೆ ಕೇಳಕ್ ಆಗುದಿಲ್ಲ.
ನೀನು ಗಂಡ ಅಂದ್ರೆ ಏನ್ ಎಲ್ಲ ಅರ್ಧಂಗೆ ಅನ್ಸ್ಕೊಂಡ್ ಬಾಳ್ಬೇಕು. ಏ, ನಿಮ್ಮ ಅಣ್ಣ ಹೋಗಿ ಕೇಳೋನು, ಒಂದ್ 2 ಲಕ್ಷ ಕೊಟ್ರೆ ಸಾಕ, ಒಂದ್ ಚಲೋ ಅಂಗಡಿ ಇಟ್ಕೊಂಡು ದುಡುಗ.
ಅವ್ವ, 2 ಲಕ್ಷ ಮೊನ್ನೆ ಕೊಟ್ಟಿದ್ದು 30,000 ರೂಪಾಯಿ ಹೊಳ್ಕೊಟ್ ನಮ್ಮ ಮನ್ಯಾಗ.
ಅದ ಮತ್ತೆ ಅದು ಹಬ್ಬಕ್ಕೆ, ಗಣಪತಿ ಹಬ್ಬಕ್ಕೆ ಪಟಾಕ್ಷಿ ಹಚ್ಚಿ ಇದು ಮಾಡಿಲ್ಲ.
30,000 ರೂಪಾಯಿದೆಲ್ಲ ಪಟಾಕ್ಷಿ ಹಚ್ಚಿದಿ.
ಪಟಾಕ್ಷಿ ಮತ್ತು ಅದು
ಅಯ್ಯೋ, ನನ್ ಚಂದ ಮಾಲಿ ನಿಂಗ್ ಬರ್ಬಾರ್ದು ಬರ್ಲಿ. ಒಂದ್ ಸೀರೆ ತಂದು ಕೊಡಂದ ತಂದು ಕೊಡ್ಲಿಲ್ಲಲ್ಲ ಅವತ್ತ.
ಬರ್ತಾವಂತ ಮಾಡಿ. ಇದು ನೋಡು, ಬಡ್ರು ಬಡ್ರಾಗಿರ್ಬೇಕು, ಇದ್ದಂಗೆ ಇರ್ಬೇಕು, ಇಲ್ದಂಗೆ ಇರ್ಬೇಕು, ಒಂದ್ ಜನ ಕರಿತಾನೆ ಎದ್ದು ಹೋಗಂಗಿರ್ಬೇಕು.
ಹೌದನ?
ನೋಡಿಲಿ, ಬೇಜಾರಾಗಬೇಡ. ಈಗ ಹೆಂಗಾರ ಮಾಡಿ ನನ್ ಬಂಗಾರ ಅಲ್ಲ ನೀ. ನೋಡಾಕರ ಎಷ್ಟು ಚಂದ ಐತಿ, ಸಿಟ್ಟು ಆದ್ರೂ ಚಂದ ಕಾಣ್ತಿ ನೋಡಿ ನೀನು. ಇವ ಲಟ್ ಲಟ್ ಅಂದ್ರೆ ನೋಡು
ಅಂದೇ ಇಲ್ಲ.
ಅಂದಿದ್ದು ನನಗೆ ಕಿವಿ ಸಮೀಪ, ನನ್ನ ಕಡೆ ಅದಾವಲ್ಲ ಕಿವಿ ಸಮೀಪ ನನಗೆ ಕೆಸತೆ ಇರ್ಲಿ.
ನನ್ನನ್ನು ಕಿವಿ ನಿನ್ ಕಿವಿ ಅಂತ ಕದಾವ ದೂರಿಲ್ಲ.
ನೋಡಿಲೆ, ಈಗ 2 ಲಕ್ಷ ರೂಪಾಯಿ ನಿಮ್ಮ ಅಣ್ಣರ ಕಡೆಯಿಂದ ಹೆಂಗಾರ ಮಾಡಿ ನನಗೆ ಕೊಡಿಸ್ಬಿಡು.
ಹ್ಮ್
ನೋಡಿಲೆ, ಎಗ್ರ ಸಂಗಡಿ ಒಳಗೆ ಅವ್ರಿಗೆ 1 to double, 2ಕ್ಕೆ 4, 6 ತಿಂಗಳಿಗೆ ಬಂದ್ ರೊಕ್ಕದಾಗ ನಿನಗೆ ಬಂಗಾರ ಬಳಿ, ಬಂಗಾರ ನಕ್ಲೇಸ ನೋಡಿಲಿ ಹಾಕೊಂಡು ಬಾಜು ಮನೆಕಿಗೆ ಹಿಂಗೆ ಉರ್ಸುಂತಿಗೆ ಮಾಡಿ ಹಿಂಗೆ.
ಹಾತು.
ಹಾಂ, ಒಟ್ಟೆ ಟೆನ್ಷನ್ ತಗೋಬೇಡ. ಹೊಸ ಸೀರೆ, ರೇಷ್ಮೆ ಸೀರೆ. ಒಂದಿನ ಹಿಂಗೆ ಎಗ್ರ ಸಂಗಡಿ ಕದಾಕೊಂಬಂತುಕ ಬರೋಬ್ರ ಒಂದು ಸೀರೆ ಹುಡ್ಕೊಂಡು ಬಂದ್ಬಿಡು.
ಸೀರೆ ಮತ್ತು ನಿನಗೆ ಹೀಲ್ಸ್ ಚಪ್ಪಲ್ ಎಲ್ಲ ಹೊಸ ಹೊಸ ಫೋನ್ಸ್ ಪೌಡ್ರು.
ಅಲ್ಲ, ನೀ ಆಕಸ್ಮಿಕಾಗಿ ನಮ್ಮ ಮನ್ಯಾಗ ನಮ್ಮ ಅಣ್ಣಗಳು ಹೇಳಿ ಕ್ಯಾಸ ನಾ ರೊಕ್ಕ ಕೊಡ್ಸೀನಿ ನಿನಗ.
ಕೊಡ್ಸ. ಹಾಂ.
ಕೊಡ್ಸೀನಿ ಅನ್ಕೋ.
ಕೊಡ್ಸಿ. ಹಾಂ.
ಲಾಸ್ಟಿಗೆ ನೀ ಎಲ್ಲ ತಗೊಂಡ್ ಕ್ಯಾಸ ರೊಕ್ಕ ಕೊಟ್ಟಿದ್ದು ತಗೊಂಡ್ ಕ್ಯಾಸ ಏನಾರ ಮಸ್ತಿ ಮಾಡ್ಕೊಂತ ಏನಾರ ಕುಡ್ದ ಆಳ್ ಇಸ್ಪೇಟ್ ಗಿಸ್ಪೇಟ್ ಆಡಿ ಖಾಲಿ ಮಾಡಿದಂದ್ರೆ ಏನ್ ಮಾಡ್ಲ್ಯಾನ?
ಹಾಂ. ನನ್ನ ಮೇಲೆ ನಂಬಿಕೆ ಇಲ್ಲ ನಿನಗೆ, ವಿಷ ಕೊಟ್ಬಿಡಿ, ನಾನು ಕುಡ್ದು ಬಿಡ್ತೇನೆ ನಿನ್ನ ಕಣ್ ಮುಂದೆ.
ಏ ಬ್ಯಾಡ ಬ್ಯಾಡ ಬೇಡ.
ನನಗೆ ಅಲ್ಲ, ನೀನೇ ನಂಬಿಲ್ಲ ಅಂದ್ರೆ ನಿನ್ನ ಯಾರು ನಂಬ್ತಾರ?
ಬ್ಯಾಡ್ರ, ಹಂಗ ಅನ್ಬೇಡ, ಮನಸ್ಸಿಗೆ ನೋವು ಆಗ್ತೈತಿ.
ನಾ ಸತ್ತ ಹೋಗ ನೋಡಿ ಹಿಂಗ್ ಮಾಡಿ.
ಬ್ಯಾಡ ಬೇಡ ನಿಮ್ಗೇನ ಇರ್ಲಿ, ಸಮಾಧಾನ ಮಾಡ್ಕೋರಿ.
ಹೇಳ್ತಿ ನಂಬ್ಲಿಕ್ಕಂದ್ರೆ ಗಂಡ ನೀನ್ ಯಾರು ನಂಬ್ತಾರ? 2 ಲಕ್ಷ ಹಿಂಗ್ ಕೊಡಸು, ಅದನ್ನ ನೋಡಿ ನೀನು ಎಗ್ರೆಸ್ ಗಿಗ್ರೆಸ್ ಫುಲ್ ಕ್ವಾಲಿಟಿ.
ಹ್ಮ್ ಹ್ಮ್
ನಮ್ಮ ದೋಸ್ತರಿಗೆಲ್ಲ ಹೇಳ್ಬಿಡ್ತೇನೆ, ಎಲ್ಲರಿಗೂ ಫುಲ್ ಹರಡ್ ಬಿಡ್ತೇನೆ.
ಹ್ಮ್
5 ರೂಪಾಯಿ ಮಲ್ಲಿಗೆ ಡಿಸ್ಕೌಂಟ್ ಕೊಡೋಣ.
ಈಗ ಸಮಾಧಾನ ಯಾರು ಹೇಳ್ತಾ ನಿಮ್ಗೆ?
ಹ್ಞೂ.
2 ಲಕ್ಷ ಕೊಡಾಕ ಆಕತಿ ಇಲ್ಲ ಗೊತ್ತಿಲ್ಲ ಅನ್ನಗಳಿಗೆ, ಆದ್ರ ಎಗ್ರೆಸ್ ಅಂಗಡಿ ಇಡುವಷ್ಟು ರೊಕ್ಕ ಮಾತ್ರ ಇಸು ಕೊಡ್ತೇನೆ.
ಅಷ್ಟು ಮಾಡಿ ನೀ ಸಾಕ.
ಹಾಂ, ಹೋಗೋಣ ಇವತ್ತ ಹೋಗೋಣ.
ಅಗ್ರೆಸ್ ಮಾತ್ರ ಖಾತರ್ನಾಗ ಇಡೋಣ. ನನಗೊಂದು ಕೆಲಸದಂಗ ಆಕತಿ.
ಹ್ಮ್
ನೀ ಹೆಮ್ಮೆ ಹೇಳ್ಕೊಬೋದು ನನಗಂದು ದುಡ್ಯಾಕತ್ತಾನ ಅಂತೇಳಿ.
ಹ್ಮ್ ನನಗಂಡು ದುಡಿಯಾಕತ್ತಾನ ಯಾರ್ದೇನ.
ಹಾಂ, ಯಾರು ಹೇಳ್ದಾರ ನೋಡಿ ಎಲ್ಲ ಹೊಸ ಮನೆ ನೋಡಿ, ಬಾಡಿಗೆ ಮನ್ಯಾಗ ಅಂತ ತಿಳ್ಕೊ.
ಹ್ಮ್ ಹ್ಮ್ ಬಾಡ್ಗಿ ಮನ್ಯಾಗ ಇದ್ದಿದ್ದಿದ್ ಸಾಕೈತಿ.
ಬಾಡಿಗೆ ಮನೆ ಇರ್ಲಿದ ಇದನ್ನ ಕರೆದು ಇದನ್ನ ಅಲ್ಲ, ಇದನ್ನ ಕರೆದು ಇಡುದನ, ಇದನ್ನ ಕರೆದಿಡುನು.
ಖರೀದಿ ಹಿಡಿಯಬೇಕ, ಯಾಕಂತಂದ್ರ ಈ ಮನಿ ಮಾಲಕಿ ಮಾತ್ ಮಾತಿಗೆ ಮನಿ ಬಿಡ್ರಿ ಮನಿ ಬಿಡ್ರಿ ಅಂತಾಳ.
ಹಾ, ಬಿಡಂದಾಳಿಲ್ಲಕ್ಕೆ ಆಕೆ ನಾವು ಬಿಡ್ಸೋಣ.
ಹ್ಮ್ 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 ಈಗ ಏನ್ ಮಾಡೋಣ, ಹೋಗೋಣ ನಡಿ.
Don't worry, ಹೋಗೋ ನಡಿ, ತಡ ಮಾಡೋದು ಬೇಡ. ಕದಾಕೊಂಬ ನಾಯಿಗೆ ಒಳಗೆ ಹೋಗೋ. ಬಡ ಬಡ ಬಾ, ಟೈಮ್ ಇಲ್ಲ.
ರೀ ನಿಂದ್ರಿ ಇಲ್ಲಿ. ಏನ್ ತಗೊಂಡ್ರಿ ನನ್ ತವ್ರ ಮನೆಯವ್ರಿಗೆ?
20 ರೂಪಾಯಿ ಕಾರ್ದಾನಿ ಮತ್ತು 20 ರೂಪಾಯಿ ಬ್ರೆಡ್.
ಇವ್ವ ನನ್ನ ಶಿವನ, 40 ರೂಪಾಯಿ ಖರ್ಚು ಮಾಡ್ರಿ ಹಂಗಾರ.
50 ಮತ್ತು 10 ರೂಪಾಯಿ ಇದಕ್ಕೆ ಹೋಗಿ ಚಾಕ್ ಹೋಗೈತೆ ಅಲ್ಲಿ. ಜಲ್ದಿ ಬಾ.
ನಾನು ಯಾವಾಗಾರ ಶಾಣೆ ಹಾಕಿ ಆಂಬಲ್ಲಿ ನನಗಾರ ಸಾಕಾಗೈತಿ ನಿನ್ ಜೋಡಿ.
ಬಾರಿ ಮನೆ ನೋಡು, ನಿಮ್ಮನ್ನ ಹೊಸ ಬುಲೆಟ್ ತೊಗೊಂಡ ನೋಡಿಲಿ.
ಬಿಡಿನ ಎದಕ್ ಸಣ್ಣ ಹುಡುಗತಿ ಮಾಡ್ತಿ ಮಾರಾಯ, ಬಾಯಿಲಿ.
ಚಾವಿ ಇಸ್ಕೊಂಡ್ಬಿಟ್ಟಿದ್ರಲ್ಲ. ಅಲ್ಲ, ಗಂಡ ಐತಿ, ಆರಾಮ್ ಪ್ಯಾಟ್ ಪ್ಯಾಟ್ ಅಡ್ಡಾಡಕ್ ಬರತ್ತೆ ಚಾವಿ.
ಅದೊಂದ್ ಮಾಡ್ತೇನೆ.
ಗಾಡಿ.
ನಿನ್ನ ಗಾಡಿ ಮೇಲೆ ಹತ್ತಿ ಬಂದ್ ಕೆಲಸ 4 ದಿನದಾಗ ಅದೇನೋ ಅಂತಾರಲ್ಲ ಫೋಟೋದಾಗ ಕುಂದ್ರಸೋದಾದಿತ್. ನಾನು ಸಮಾಧಾನ ಹಿಡಿಯಟ್ಟ, ನಾವ್ ಬೀಗರದುವ ಸಮಾಧಾನ ಹಿಡಿಯ ಮತ್. ಯವ್ವಾ ನಾವಲ್ಲಿ ಸಮಾಧಾನ ಹಿಡಿಯನತ್ತ ಇಲ್ಲ ಬಾಯಿಲಿ ಎನ್ನ
ಇದು ಎದಕ್ಕೆ ಇಟ್ಟಿರ್ತಾರಲ್ಲ ನೀವು?
ನನ್ನ ತವ್ರ ಮನಿದ ನನಗೆ ಹೇಳ್ಕೊಡು.
ಇಲ್ಲ ಸರಿ.
ಎನ್ನಾವು ವೈನಿ
ಎಗರ್ಕೊಂಡ್ರ ಎಲ್ಲ. ಅಲ್ಲ, ಮತ್ತೆ ಬರವಲ್ರಲ್ಲ ಯಾರು?
ಬಂದ್ರಗಪ್ಪ. ಎನ್ನಾವ್
ಮಾಮ.
ಎನ್ನ
ಬಂದನು ಬಂದನು ಮಾವ ಬಂದನು.
ನೀ ಹಿಂಗ ಜಿಗ್ದಾಡಿದ್ರ ಮಾವ ರೊಕ್ಕ ಕೊಡುದಿಲ್ಲೋ.
ಬರ್ರಿ ಬರ್ರಿ ಒಳಗೆ ಬರ್ರಿ, ಒಳಗೆ ಬರ್ರಿ. ಏನು ನಿಮ್ಮದು
ಮಾಮಾರ.
ಭಾಳ ಸಲ ಬಂದ್ರು ಅಪ್ಪ. ಏನು ಮಕ್ಕಳೇ, ಏನು ಚೇಂಜ್ ಮಾಡಿಬಿಟ್ಟಿಲ್ಲ ಮಕ್ಕಳೇ? ಹಾಂ, ಅಯ್ಯೋ ಅಯ್ಯೋ, ಹೇಳು ಹೇಳಪ್ಪ, ಹೇಳು ಹೇಳು ಹೇಳು. ಅಯ್ಯೋ, ಸಾಕು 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 ಸಾಕು.
ಏ
ಅಯ್ಯ ಬ್ಯಾಡ ಏ ಹಳೆ ನಮ್ಮ ಮನೆ ಹಳೆಯಪ್ಪ ನೀ.
ಮಾವುಗಳು ಕೊಡೋ ಮರ್ಯಾದೆ ಅದ.
ಇಲ್ಲ ಇಲ್ಲ, ನಮ್ಮ ಮನೆ ಹಳೆ ನೀ ತೊಳ್ಯಾಕ, ನಮ್ಮ ಮನೆ ಹಳೆ ನೀನು ತೊಳ್ಯಾಕ ಬಂದಿ ಗೊತ್ತ ನನಗೆ.
ಇಲ್ಲ, ಮಾವು ಕೊಡೋ ಮರ್ಯಾದೆ. ಪಾಪ ನೀವು ನಿಮ್ಮ ಸಮ ಕುಂದ್ರು ನಾ
ಹೇಳು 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 ಮ್ಯಾಲ ಹೇಳು, ಹೇಳಪ್ಪ ಮ್ಯಾಲ ಇರ್ಲಿ ಹೇಳ.
ನಿಮ್ಮ ಸಮ ಕುಂದ್ರು ವ್ಯಕ್ತಿನ ಅಲ್ಲ.
ನಮಗೊಂದು ಇದು ಒಂದು ಇರ್ತೈತಿ. ಮತ್ತೆ
ಆಕ್ಟಿಂಗ್ ಮಾಡ, ಓವರ್ ಆಕ್ಟಿಂಗ್ ಮಾಡ್ಬೇಡ, ಮನ್ನಾಗ ಉಲ್ಟ ಉಲ್ಟ ಬರ್ತೈತಿ.
ಏನವಾ
ಎಲ್ಲ ಆರಾಮನ್ರಿ
ಆರಾಮ. ನೀ ಬಂದಲ್ಲ ಇಲ್ಲಿ ನಾನು ಏನ್ರ
ಏನಪ್ಪಾ ಅಡೆ ಈಗ ಬಂದೆ?
ಮಾಮಾರ?
ಏನಿದೆ ಕಪ್ಪಿ ಹಾಸನ ಅಲ್ಲ, ಇದೇನು?
ಮಾಮಾರ ಆಸೆ ಮಾ ಯಾಕಾರ ಸ್ವರ್ಗಿರಲ್ರಿ
ಕುಂದ್ರ.
ಸರ್.
ಅಲ್ರಿ ಮಾಮಾರ. ನಮ್ಮ ಮನೆಗೆ ಬರ್ರಿ ಮಾಮಾರ. ನಿಮ್ಗ ನಾಲ್ಕು ಹೊತ್ತು ಮತ್ತೆ ನಾ ದುಡ್ಡು ಹಾಕ್ತೇನ್ರಿ ಮಾಮಾರ. ನೀವು ಹಿಂಗ ಸ್ವರ್ಗಿ ಸ್ವಲ್ಪ ಯಾಕ ಡಲ್ ಆಗಿರ್ ನೋಡ್ರಿ.
ಹಾಂ ಹಾಂ, ಇಲ್ಲ ಇಲ್ಲ, ನೋಡಿದ್ರೆ ಗೊತ್ತಾಕತಿ ನಾಲ್ಕು ದುಡಿತಿ ಅಂತೇಳಿ. ಕುಂದ್ರ, ಇರ್ಲಿ ಇರ್ಲಿ ಇರ್ಲಿ, ಕುಂದ್ರು ಕುಂದ್ರು.
ನಿಮ್ಮ ಅಣ್ಣ ಯಾಕ ಸ್ವರ್ಗ ನೋಡೋಟ.
ಸಾಕು ಸಾಕು ಸಾಕು, ಸೌದ್ ಹೋಗುದೆಲ್ಲ ಕಾಲು ಸಾಕು.
ಮಮ್ಮಾರ ಎಲ್ಲ ಆರಾಮಲ್ರಿ?
ಆರಾಮ್ ನೋಡಪ್ಪ, ನೀ ಆರಾಮದಿಲ್ಲ?
ಮೊನ್ನೆ ಮೊನ್ನೆ ಫೋನ್ ಮಾಡಿದ್ರಿ, ನೀವು ಎತ್ತಲಿಲ್ಲ ನೋಡ್ರಿ ನೀವು. ಅವತ್ತ ಏನಂದ್ರಿ, ಅವತ್ತ ನಿಮ್ಗೊಂದು ಸಿಹಿ ಸುದ್ದಿ ಹೇಳಾಮಿದ್ ನಾನು. ನಿಮ್ಮನ್ನ ಬ್ಯಾಂಕ್ ಆಫ್ ಬರೋಡದ ಮುಂದೆ ನೋಡ್ದಂಗ ಆಗಿತ್ತು ನಾನು, ಅದಕ್ಕಾಗಿ.
ಇವ ಬರೀ ಬ್ಯಾಂಕ್ ಆಫ್ ಬರೋಡ ಮುಂದೆ ನೋಡ್ತಾನೆ, ಅದ ಲೆಕ್ಕಕ್ಕೆ ಬಂದಾನೀಗ ಹಂಗ ಅನ್ನಿಸ್ತೈತಿ.
ಆರಾಮಲ್.
ಹ್ಞೂ
ಮೊನ್ನೆ ಏನ ಹೊಸ ಬುಲೆಟ್ ತೊಗೊಂಡ್ರಂತ, ಕರೀಲಿಲ್ಲ, ನಮ್ಗೆ ಕಿಮ್ಮತ್ತ ಇಲ್ಲನ್ರಿ. ತಂಗಿನ ಹಳೆಯ ಹೋಲ್ ಬಿಡ್ರಿ, ತಂಗಿ ತಂಗಿಯರ
ತಂಗಿಗೆ ಹೇಳ್ದಂಗೈತಿಲ್ಲ ಯಾಕವಾ ಹೇಳಿದ್ವಲ್ಲ ನಿಮಗೆ?
ಹೇಳಿದ್ದೆ, ಫೋನ್ ಹಚ್ಚಿದ್ ನನಗ.
ಹಾಂ, ಮತ್ತೆ ಇನ್ನೇನು ಇನ್ನು ಡಮರ್ ಮಾಡ್ಸೋ ನಾನು ತೊಗೊಂಡೇನು ಊರಾಗ ಬಂದು ನಿಮ್ಮ ಊರಾಗ ಡಮರ್
ಮತ್ತೆ ಹೇಳ.
ನನಗೆ ಹೇಳಿದ್ದಿ ಬಿಡಿಪಾ, ನನಗೆ ಹೇಳಿದ್ದಿ.
ಮಾಡ್ಸೋಣ. ಮತ್ತೆ ಏನು ಐತಿ ಇರುತ್ತೆ ಏನ
ಆ ತಿನ್ಸಾಕಂತಿದ್ರು ಕೊಡೋದ್ ನಾನು ಇಟ್ಕೊಂಡೆ, ನನ್ನ ಮನೆಗೆ ಹೋಯ್ತೇನೆ ಹೊಳ್ಳೆ.
ಏನು ತಿನ್ಸತ್ತ?
ಇಲ್ಲ
ಬಾ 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 ಬಾ. ಏ ಅಲ್ಲ, ಇದು ಇರಲಿ. ಅಲ್ಲ
ಇಲ್ಲ, ನೋಡ್ರಿ, ನಾ ಮಾತ್ರ ಖಾಲಿ ಕೈ ಬರುವಂತ ಮಗನಲ್ಲ ನಾನು.
ಅಲ್ಲ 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 ಬಿಡಿ, ಭಾಳ ತಂದಿಲ್ಲ.
ನಮ್ ಹಿಂಗ ನೋಡ್ರಿ, ನಮ್ದ ಒಟ್ಟ ಒಯ್ದು ಬಿಡುದು ಅವ್ರಿಗೆ ಮನ್ತನ್ ತುಂಬಿ ಹರಬೇಕದ, ಆ ಮನಿನ ತಿನ್ನಾಕ ಒಯ್ದು ಬಿಡ್ತೀವ್ರಿ ನಾವು ಅದನ್ನ.
ಹ್ಞೂ ಕೊಟ್ಟು ಏನಿಲ್ಲ
ಅದಕ್ಕಾಗಿದೆ.
ಹಾಂ ತಗೋ ಆಕೆ ನಿಮ್ಮ ಮೊಯ್ನಿನೂ ಸ್ವಲ್ಪ ಇದಕ್ಕೆ ಆಷಾಢ ಮಾಸಕ್ಕಂತ ಏನು ಊರಿಗೆ ಹೇಳ.
ಒಳಗೆ ಹೌದಾ?
ಇದೊಂದು ಸ್ವಲ್ಪ ತಗೋ, ಒಳಗಿಡು, ಒಳಗಿಟ್ಟು ಒಂದ್ ಸ್ವಲ್ಪ.
ಒಳಗೆ ಒಳಗೆ ಚಾ ಮಾಡ್ಕೊಂಬ, ಗ್ಯಾಸ್ ಹಚ್ಚಿ ಚಾ.
ಹಾಂ ಹಾಂ ಹಾಂ, ಈಗ ಅದು ನೀ ತಂದಿ.
ಗ್ಯಾಸ್ ಹಚ್ಚಿ ಚಾ
ಅವಲಕ್ಕಿ ಮಾಡ್ಬೇಡ ನಂಗೆ, ಅವಲಕ್ಕಿ ಯಾಕೆ ಗೊತ್ತಿಲ್ಲ, ಅವಲಕ್ಕಿ ಮಾಡ್ಬೇಡ. ಪಲಾವು ಪಲಾವ್ ಮಾಡ್ಬೇಡ ನಡೀತದೆ. ಅವಲಕ್ಕಿ ಅವಲಕ್ಕಿ ಮಾಡ್ಬೇಡ.
ಪಲಾವ್.
ಶೇಂಗಾ ಕಾಳ ಸ್ವಲ್ಪ ಹಾಕ್, ಭಾಳ ಹಾಕ್ಬೇಡ ನನಗೆ. ಅದೊಂದು ಸ್ವಲ್ಪ ಕೊತ್ತಂಬರಿ ಒಂದು ಸ್ವಲ್ಪ ಹಾಕು.
ಅಲ್ಲ, ನೀವು ಹೋಟೆಲ್ಗೆ ಬಂದಿರ ಮನೆಗೆ ಬಂದಿರ?
ಅಲ್ಲ, ಮತ್ತೆ ಆಕಿ ಏನ್ರ ಮಾಡಿಡಲ್ಲ, ಮತ್ತೆ ನಾವು ತಿನ್ಲಾರ್ದ, ಯಾಕಂದ್ರ ಈಗ ಅದೇ ನೀನ್ ತಿನ್ಬಾರ್ದಲ್ರಿ.
ಹಾಂ ಹಾಂ, ಅಷ್ಟೆ.
ಗೊತ್ತೈತಿ, ಸುಮ್ಮನೆ ನೀ ಸ್ವಲ್ಪ ಹೋಗಿ ಚಾ ಮಾಡ್ಕೊ.
ನೀವು ಹೋಗ್ಬೇಡಿ ಹೇಳ, ಆ ಒಂದು ಇದು ಮಾಡ್ಬಿಡು, ಹೋಗಿ ಹೇಳ್ತಾನೆ.
ಅವಲಕ್ಕಿ ಮಾಡಬೇಡ.
ನಾ ತಿನ್ನಾಕ ಉಣ್ಣಾಕ ಬಂದಿಲ್ಲ ಇಲ್ಲೇ. ಹಂಗ ರೊಕ್ಕ ಬೇಕಾಗ್ಯಾವ, ರೊಕ್ಕ ತಗೊಂಡ
ಮೊದಲ ಮೊದಲ ಮೊದಲು ಅವ್ರ ದಾರಿಗೆ ಹೋಗಿ ಆಮೇಲೆ ನಾನು.
ಸುಮ್ಮ ಕುಂದ್ರು. ಎದಕ್ಕೆ ಆ ನಮೂನಿ ಗಲ್ ಗಲ್ಲ ಗಲ್ ಗಲ್ ಮಾಡಾಕತ್ತಿದ್ದಿ?
ಏನೋ ಸ್ಕೆಚ್ ಹಾಕಿ ಬಂದಾನ ನೀವು. ಹಾಂ, ಏನೋ ಸ್ಕೆಚ್ ಹಾಕಿ ಬಂದ
ಸಮಾಧಾನದಿಂದ ಕುಂಡ್ರಿ ಅಟ್ಟ.
ಏನ ಏನ ಹೇಳತ್ತಾರ ಇಬ್ರು.
ಹೌದಲ್ಲ? ಯಾಕೆ ಅವ್ನು ನೋಡಿದ್ರೆ ಎಡ್ದನ ಹಾರಂತೈತಿ ನೀವು.
ಕೈ ಮುಗಿತೇನೆ, ಹಂಗ ಹಿಂಗ ಏನು ಮಾತಾಡ್ಬೇಡ, ಸುಮ್ಮ ಕುಂದ್ರ.
ಇಲ್ಲಿ
ಹೋಗುವ ನೀನ, ಹೋಗುವ, ಸ್ವಲ್ಪ ನೀರು ತರು.
ಉಳ್ಳಾಗಡ್ಡಿ ಹಂಚಕ್ ಬರ್ಲೇನು ಮತ್ತೆ?
ಬೇಡ, ಕುಂದ್ರಿ ಅಳಲ್ಲ, ನೀವು ಕುಂದ್ರಿ ಕುಂದ್ರಿ.
ಉಳ್ಳಾಗಡ್ಡಿ ಇಲ್ಲ, ನನ್ನ ಹೆಂಡತಿಗೆ ನಾನು ಒಟ್ಟ ತ್ರಾಸ ಕೊಡವಲ್ಲ.
ಇಲ್ಲ ಇಲ್ಲ ಇಲ್ಲ, ಕುಂದ್ರಿ, ನೋಡಿದ್ರೆ ಗೊತ್ತಾಕೈತಿ ಎಷ್ಟು ಎಷ್ಟು ಮಾಡ್ತೀರ ಅನ್ನೋದು. ಹೋಗುವ ನೀ, ಹೋಗು.
ನಾ ಒಟ್ಟ ಉಳ್ಳಾಗಡ್ಡಿ ಹಂಚ
ಹ್ಞೂ. ಮತ್ತೆ ಈಗೇನು ಕೆಲಸ ಕೆಲಸ ಹೆಂಗೆ ನಡೋದಪ್ಪ ಅಂದಾಗ ನಿಂದ?
ಕೆಲಸ ಏನು ಜಗ್ಗ ಕೆಲಸ ರೀ ಅವನಾರ.
ಅಲ್ಲ.
ಅದ್ರ ಯಾವ ಕೆಲ್ಸಕ್ಕೆ ಹೋಗ್ಬೇಕಂತೇಳಿ ಗೊತ್ತಾಗಲ್ಲ, ಸುಮ್ಮನೆ ಮನ್ಯಾಗ ಕುಂದ್ರಾತ ನೋಡ್ರಿ.
ಹಾ, ಇಲ್ಲ, ಕೆಲಸ ಮಾಡ್ತೀನಿ, ನಿನ್ನ ನಾಲ್ಕೈದು ಕೆಲಸ ಅದಾವು, ಯಾವ ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋದು ಗೊತ್ತಾಗತ್ತಿಲ್ಲ ನಿನಗೆ.
ಅದೇ ಗೊತ್ತಾಗದು, ಸುಮ್ಮನೆ ಮನ್ಯಾಗ ಅದಂತೆ.
ಅಲ್ಲ, ಎಲ್ಲ ಆರಾಮ್ ಬಿಡಪ್ಪ.
ಮತ್ತೇನೆಲ್ಲ ಆರಾಮಲ್ರಿ? ಮರೇನ್ರಿ ಹೊಸ ಚೈನ ಏನ?
ಇಲ್ಲ, ಇದು ಹಳೇದು, ಮೊದ್ಲಿಂದ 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 ಹಳೇದ ಹುಚ್ಚ.
ಅದನ್ನ ಪಾಲಿಶ್ ಮಾಡ್ಸಿದ್ರೇನ್ರಿ?
ಹಾಂ, ಬ್ಯಾಂಕ್ ತಗೋ ಇದು.
ಚಲೋ ನೀವೇನ್ರಿಪ್ಪ ಇದ್ದಾರ ಮಾಡಿಸ್ತೀರಿ.
ಹ್ಞೂ ಹ್ಞೂ. ಅಲ್ಲ, ನಿನಗೂ ಮದುವೆ ಕೊಟ್ಟಿತ್ತು, ನಿನಗೂ ಏನು 2.5 ತಲೆ ಕೊಟ್ಟಿ?
ಕೊಟ್ಟಿನಿ ದೀಪಾವಳಿಗೆ.
ಎಲ್ಲೈತು?
ಅದು ಹೊಸದೊಂದು ಇದು ಮಾಡತ್ತೇವೆ, ಕೆಲ್ಸಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಮಾಡೇವಿ.
ಹಾಂ ಹಾಂ.
ನಿಮ್ಮ ಹೆಸರು ಇಡ್ತೇವೆ ರೀ.
ಅಯ್ಯ, ಚೇನಿಗೆ ಯಾವ ಹೆಸರು?
ಅದಲ್ಲ, ಅದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ನಿಮ್ಮ ಹೆಸರು ಇಟ್ಕೊಂಡು ಸ್ಟಾರ್ಟ್ ಮಾಡೋದು.
ಹಾಂ ಹಾಂ.
ಸ್ವಲ್ಪ ಒಂದು ಸ್ವಲ್ಪ ಕಡಿಮೆ ಬಿದ್ದಾವು,
ಬೆಂಕಿ ಹತ್ತ ಚೇನು. ಹಾಂ
ಸ್ವಲ್ಪ ಬಿಸ್ನೆಸ್ಸಿಗೆ ರೊಕ್ಕ ಕಡಿಮೆ ಬಿದ್ದಾವು.
ಹಾಂ.
ಏನಾರ ಒಟ್ಟು ಹೆಲ್ಪ್ ಮಾಡಿದ್ರೆ ನಿಮ್ಮ ತಂಗಿ ಬಾಳೆ ಉದ್ಧಾರ ಆಕತ್ ಅಂತೇಳಿ, ಮತ್ತೇನಿಲ್ಲ.
ಅಂದ್ರೆ ಅದು ಹೇಳೋದು ಅರ್ಥ ಆಗಲಿಲ್ಲ ನನಗೆ.
ಅದಕ್ಕೆ ಏನು ಅರ್ಥ ಅಂದ್ರಿ, ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡತ್ತೇನೆ ರೀ.
ಬಿಸ್ನೆಸ್ ಸ್ಟಾರ್ಟ್ ಮಾಡಕತ್ತಿ, ಅಡ್ಡಿಲ್ಲ, ಮತ್ತೆ ನಾಲ್ಕೈದು ಕೆಲಸ ಅದಾವಂತಿ, ಮಾಡಿ ಮಾಡಿ, ಅದನ್ನು ತೊಗೊಂಡು ಐದು ಹಾಕೋ ನಡಿತೈತಿ.
ಬಿಸ್ನೆಸ್ ಹೆಂಗಂದ್ರಿ ಮಾಮಾರ,
ಹಾಂ,
ಹೆಂಗಂದ್ರಿ, ಹೊಸಾದ ನಮ್ಮ ಊರಾಗ ಬಸ್ ಸ್ಟ್ಯಾಂಡ್ದಾಗ ಯಾರು ಇಟ್ಟಿಲ್ಲ,
ಏನದ?
ಎಗ್ ರೈಸ್ ಅಂಗಡಿ ಇಡ್ಬೇಕಂತ ಮಾಡೀನಿ. ಅದಕ್ಕೆ ಒಂದು ಚೂರು ಕಡಿಮೆ ಬಿದ್ದಾವು. ಏನಾದ್ರೂ ನೀವು ಹಿಂಗೆ ಹೆಲ್ಪ್ ಮಾಡಿಬಿಟ್ರಂದ್ರೆ ನಾ ಏನು ಭಾಳ ಜನ ರೇಟ್ ಮಾಡೋದಿಲ್ಲ, ತಾಬಿಡ್ ತಗೋಬಿಡು. ನೀವು ಏ ಹಳೆ ರೊಕ್ಕ ಅನ್ನುಗಳಂದ್ರೆ ನಿಮ್ಮ ಕಡೆನ ಬಂದವು ಅಕೌಂಟಿಗೆ.
ಹೌದು ಕರೆ ಅದು.
ಮೊದಲಿನ ರೊಕ್ಕ ಕೊಟ್ಟಿಲ್ಲ, ಮತ್ತೆ ರೊಕ್ಕ ಕೇಳ್ತಾನ ನಾವು.
ಏನು ಬಿಡು, ಅಲ್ಲಿ ನನ್ನ ಮಾತು ಕೇಳ್ತೀನಿ ಇಲ್ಲೇ. ಈಗ ಮೊನ್ನೆ ನೀ ಇದಕ್ಕೆ ಹೊಲಕ್ಕೆ ಇದು ಬೋರ್ವೆಲ್ಲಿಗೆ ಅಂತೇಳಿ ಏನಾದ್ರು ರೊಕ್ಕ ಅಂದ ಯಾಕೆ ಬರ್ಲಿಲ್ಲ ನೀ ರೊಕ್ಕ?
ಎಲ್ಲ ಕೊಟ್ಟು ಬಂದೆ ಅವಾಗ.
ಅಂದ್ರೆ ಸಮಸ್ಯೆ ಏನಂತಂದ್ರೆ, ಮೊನ್ನೆ ಹೊಲ್ದಾಗ ಹೊಸ ಬೋರ್ ಹಾಕ್ಸಿದ್ವಿ ನಾವು. ಅದು 10-15 ಎಕರೆ ತೊಗೊಂಡು ಅಂತ ಅಂದೆ ನಿನ್ನ ಮುಂದೆ.
ಹಾಂ
ಆ ಹೊಲಕ್ಕೆ ಬೋರ್ ಹಾಕ್ಸಕ್ಕಂತೇಳಿ ರೊಕ್ಕ ನಾವೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಿವಿ ಅಲ್ಲಿ.
ಹಾಂ ರೀ.
ಈಗ ಹಿಂಗೈತೆ ನೋಡಿ ಪರಿಸ್ಥಿತಿ, ಹೆಂಗೆ ಮಾಡೋದು?
ಅದಕ್ಕೇನಾಯ್ತ್ರಿ, ಮನೆಯಲ್ಲಿ ಇದ್ದರೆ ಚಿನ್ನ ಚಿಂತೆ ಏತಕ್ಕೆ ಇನ್ನ.
ಅಲ್ಲ, ಚಿನ್ನ
ನಿಮ್ಗೆ ತಂಗಿ ಮುಖ್ಯನ ಮತ್ತೆ, ಯಾಕಂದ್ರ
ಚೈನ್ ಕಂಡ್ರೆ ಇದು ಮಾಡ್ತಾನೆ, ಒಳಗೆ ಹಾಕೋ ನೀನು ಕೈ ಎತ್ಕಾನೋ ಹಾಕೋಬೇಡ ರೊಕ್ಕ. ಅಲ್ಲ ಅಲ್ಲ, ಚಿನ್ನ ಅನ್ನಕ್ರೆ ಏನು ಬಿಡು. ಈಗ ಸಮಸ್ಯೆ ಹೆಂಗೈತೆ ನೋಡಿ, ಈಗ ಏನು ಮಾಡ್ಬೇಕು ಅನ್ನೋದು ತಿಳಿಯೋದು. ಮುಕ್ಕು ಮುಕ್ಕು ತೆಗಿ ಗಪ್ಪನ ಬರೀ ತ್ರಾಸ ಐತಿ ಹೆಂಗದ ನೋಡಿ.
ನೋಡ್ರಿ, ಹಂಗೇನಿಲ್ಲ. ಏನು ನಿಮ್ಮ ಹೊರತು ನಾನು ಇಲ್ಲ. ಏನಾದರೂ ನಿಮ್ಮ ಹೆಸರಿಗೆ ಇದು ಹೆಸರು ಬೋರ್ಡ್ ಹೆಸರೆಲ್ಲ ನಿಮ್ದು ಹಾಕೊಳ್ತೇವೆ ನಾವು.
ಹಾಂ ಹಾಂ
ಚಾ ಕುಡೀರಿ.
ಮಾವುಗಳ ಆಶೀರ್ವಾದ, ಮಾವುಗಳ ಕೃಪಾ, ಮಾವಂದದು ಮಾವಂದ ಇದು.
ಹಾಂ ಹಾಂ. ಮೊದಲು ಚ ಸಾಕ್ರಿ ಅಳಂದ್ರೆ ಈ ಚಾ ತಗೊಂಡು ಹೇಳ್ತಾನೆ, ಮಾತಾಡೋಣ.
ಏನು
ಕಾರ್ದಾನ ಹಾಕೊಂಬಾ, ಮತ್ತೆ ಎತ್ತನ ಅದ್ ಮಾಡಿ.
ಚಾ ಕುಡಿ ಸುಮ್ಮನೆ.
ಅಲ್ಲ ಈಗ ಬ್ಯಾಡ ತಗೋರಿ ಈಗ.
ಕಾರ್ದಾನ್ ತಂದಿಲ್ರಿ? ಅಲ್ಲ, ಕಾರ್ದಾನ್ ತಂದನ್ರಿ.
ಅಲ್ಲ ಆಗಿತ್ತು,
ಏ, ಚಾಲ ಚಲೋ ಹಾಕವ್ರಿ.
ಇಲ್ಲಿ ಇಲ್ಲಿ
ಬೇಡ ಬೇಡ, ಈಗೆಲ್ಲ ಆಗೈತಿ.
ಕಾರ್ದಾನ್ ಹಾಕೊಂಬರೋಗ.
ಮನಿ ಅವ್ರದೈತಿ, ನಮ್ಮದಲ್ಲ.
ಇರ್ಲಿ ಬಿಡ್ರಿ, ಇರ್ಲಿ. ಅಲ್ಲ ನಿಮ್ಮ
ಏನು ಅನ್ನೋದಕ್ಕೇನ, ಹಾಕೊಂಬರೋ, ಕಾರ್ದಾನ್ ಹಾಕೊಂಬರೋ.
ಅಳೇಂದ್ರ ಹೋಗೋಬೇಕಾದ್ರೆ ನೀವು ತೊಗೊಂಡು ಹೋಗೋದ್ರಂತ ನಿಮ್ಮ ಕಾರ್ದಾನಿ.
ಹೋಗ, ಕಾರ್ದಾನ್ ತೊಂಬ.
ಬಿಚ್ಚಿ ಮತ್ತೆ ನಾವು.
ತೊಂಬ ಕಾರ್ದಾನಿ. ಟೇಸ್ಟ್ ಮಸ್ತ್ ಅದಾವ್ರಿ ಇವು ಕಾರ್ದಾನಿ. ನಮ್ಮ ದೋಸ್ತನ ಅಂಗಡಿ ಭಯಂಕರ ಟೇಸ್ಟ್.
ಹ್ಞೂ
ಹಾಲಿನ ಬಿಡಂಗ್ ನೋಡಿ ಹಂಗೆ ತಿಂತೀರಿ ನೀವು.
ಹಂಗಂತಿ ತಮ್ಮ ಒಂದೆಡೆ
ಹಾಂ. ಯಾರ ಕಷ್ಟ ಬಂದ್ಬಿಡು. ಹೌದು, ಹುಳ ಪಳ ಹತ್ತಬಾರ್ದು.
ಎಲ್ಲ ಜಾಡ್ಸ್ಕೊಂಡು ಹೋಗವನ್ನ. ಹಾಂ ತಂದು ತಂದು
ಕೊಡು, ನಿಮ್ಮನ್ನ ಕೊಡು, ನಿಮ್ಮನ್ನ ಕೊಡು ಪಾಪ.
ಗೊತ್ತಾಗತ್ತ ನಿಮ್ದು.
ಇಲ್ಲಿ ನೀ ತಗೋಪ, ತಗೋ, ಫಸ್ಟ್ ತಗೋ ನೀ.
ಎಂತ?
ನೀ ಹಳೆ ಮನಿ ಹಳೆ ಹಾಕಿ ತಗೋಪ, ತಗೊಂಡ್
ತಗೋ.
ಇತ್ತು.
ಏನು ಇಡೀ ದಿನ ನುಂಗಿದ್ನ.
ಒಂದು ಗೊತ್ತಾಗತ್ತಿಲ್ಲ.
ಹಾಂ ಎಲ್ಲ ಏನು ಮಾಡಕ್ಕೆ ಬರೋದು.
ಅವ ಏತಂದ ಒಂದೇ ತಿಂತಾನೆ.
ಆರಾಮ್ ತೋರಿ ಹೇಳಿದ್ರೆ, ಆರಾಮ್ ತೋರಿ, ಆರಾಮ್ ತೋರಿ.
ಹ್ಮ್.
ಯವ್ವ ಮನ್ಯಾಗ ಏನು ಕರ್ದಾನಲ್ಲಿ ಕರ್ದಾನ ನೀವು ಬೇಕನ್ಕೊಳ ಹಳೆಗ ತಿನ್ನು.
ಕಾರ್ದಾನಿ ತಗೋರಿ.
ತಗೋ ತಿನ್ಲಿ.
ತಿನ್ನು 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 ತಿನ್ನಪ್ಪ, ನೀ ತಿನ್ನು, ನೀ ತಿನ್ನು.
ಸಾವ್ಕಾರ, ರೊಕ್ಕ ಇಡ್ರಿ.
ಅಲ್ಲ
ಹ್ಞೂ ಸಾವ್ಕಾರ, 2 ಲಕ್ಷ ರೂಪಾಯಿ ಐತ್ರಿ, ತೋರಿ ಇದನ್ನ.
ಹಾಂ ಇದ್ರ ಇವು ಹೆಸರು ಮಾರಿದ್ವಿ ನೀವು ಬೆಂಕಿ ಹಚ್ಚ ಹಿಂಗೆ ಹಿಂಗೆ ಮಾಡಂತಿದ್ದೆ ಹೋಗಿ ಮತ್ತೆ ಸಿದ್ಧಾರ್ಥ.
ಹೊಲ ಕಡೆಗೆ ಹೋಗ್ಕನ್ರಿ. ಹ್ಞೂ ರೀ, ಹೆಸರು ಮಾರಿದ್ದು. ಹೊಲಕ್ಕೆ ಹೋಗ್ಕನ್ರಿ, ಕೆಲಸ ಐತ್ರಿ ನಾನು.
ಹಾಂ ಖುಷಿ ಆದ್ ನಾವು ಯಾಕೆ ಹೇಳು,
ಎಲ್ಲ
ಮಮ್ಮರ, ಮಮ್ಮರ,
ಇದನ್ನು ನೋಡಿದ್ನಲ್ಲ ಕೊಟ್ಟಿದ್ದ ನೋಡಿ ಖುಷಿ ಆಗ್ಬಿಟ್ಟು ಬೆಂಕಿ ಹತ್ಲಿ ಈಗ ಕೊಡ ಅಂತ ನಾವು ಕೊಡಕ್ಕೆ ಬಂದ.
ಅವು ಬುದ್ಧಿನೇ ಇಲ್ಲ, ಯಾವಾಗ ಕೊಡ್ಬೇಕು ಯಾವಾಗಿಲ್ಲ ಅಂತ.
ಮಮ್ಮರ, ಒಂದು ಎಗ್ರಸ್ ಅಂಗಡಿ ಇಡಾತವ್ರಿ. ಅದಕ್ಕೆ ಮೇನ ಓಪನಿಂಗ್ ನೀವ ಬರ್ಕೊಂಡ್ರಿ ಮಮ್ಮರ.
ಹಾಂ
ಅದಕ್ಕಾಗಿ ಒಂದು 2 ಲಕ್ಷ,
ಹಾಂ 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 ಏನು ಏನು ಹಾಂ ಹಾಂ
ಒಂದ್ 2 ಲಕ್ಷ ಬೇಕಾಗ್ಯಾವ.
ಹಾಂ
ಒಂದ್ 2 ಲಕ್ಷ ಎಗ್ರಸ್ ಅಂಗಡಿ ಹಾಕಿದ್ವಿ ಅಂದ್ರೆ ಲಾಭ ಅಷ್ಟು ನಿಮ್ಗ.
ಹೇಳ್ತಾನೆ ಬಂದು
ಒಂದ್ 2 ಲಕ್ಷ ಅಟ್ಟ, 2 ಲಕ್ಷ ಮಮ್ಮರ. ಹಳೆ ಮನ್ಸ ಹಳೆ ನೋಡ್ರಿ, ಎಗ್ರಸ್ ಅಂಗಡಿ ಹಾಕಾತ್ರಿ, ಎಗ್ರಸ್ ಅಂಗಡಿ ಹಾಕಾತ್ರಿ.
ಗೊತ್ತಾಯ್ತು ಹೇಳ. ಆಯ್ತು ಮುಗಿದು ಹೋಯ್ತಲ್ಲ ಕೈಯಾಗ ಬಂದ್ರೆ ಆತ.
ಇಲ್ರಿ, ನೀವು ನೋಡ್ರಿ, ನಿಮ್ಮ ಅಂಗಡಿ.
ಏ ತಂಗಿ, ಹೇಳಿ ಹೇಳಿ.
ಹೇಳುವ ಹೇಳ ಕುಂದ್ರ ಕುಂದ್ರ.
ಇಲ್ಲಿ ತಗೋ, ನಾವ್ ಬರ್ತೀವಿ.
ಹಾಂ ಆತಲ್ಲ ತಗೊಂಡ್ರ ಅಲ್ಲ ಯವ್ವ
ಇಲ್ರಿ, ಸ್ವಲ್ಪ ಅರ್ಜೆಂಟ್ ಐತ್ರಿ. ಇಲ್ಲ, ಬರ್ತದ. ಹಬ್ಬಕ್ಕೆ ಕರೀದ್ ಮಾತ್ರ ಮರಿಬೇಡ್ರಿ.
ಒಂದ್ ನಿಮಿಷ,
ತೊಗೊಂಡೋಗ್ರಿ, ಕಾರ್ಲನ್ ತೊಗೊಂಡೋಗ್ರಿ, ತೊಗೊಂಡೋಗ್ರಿ, ಬೇಕು ಹೋಗ್ರಿ, ತೊಗೊಂಡೋಗ್ರಿ.
ಇಲ್ಲ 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 ಇಲ್ಲ.
ಒಂದ್ ನಿಮಿಷ.
ಅಲ್ಲ ಏ ತಡಿ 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 ತಡಿ
ಈಗ ಮೊದ್ಲಿಂದ
ಏನ್ ಏನ್
ತಡಿ
ಮೊದ್ಲಿಂದ 3 ಲಕ್ಷ, ಇದು 2 ಲಕ್ಷ,
ಹಾಂ ರೀ.
ಮೊನ್ನೆ 30.
ಹಾಂ ರೀ.
ಮತ್ತು 30,000, 5 ಲಕ್ಷದ 30,000 ರೂಪಾಯಿ ಆಗೈತಿ.
ಗಣೇಶನ ಹಬ್ಬದಾಗ 30,000.
ನೆನಪಾಯ್ತು ಇಟ್ಕೋ ಸ್ವಲ್ಪ.
ಅಲ್ಲ, ನೀನು ಗಂಡಂದು ಕರೆಕ್ಟ್ ಹೇಳ್ತಿ. 30 ತೊಗೊಂಡಿದ್ದು, 2 ತೊಗೊಂಡಿದ್ದು, 3 ತೊಗೊಂಡಿದ್ದು, 3 ನಾಮ ಹಾಕಿ ಹೊಂಟ್ರಿ. ಬರ್ದ ಬಂದಿರ್ತೀರಿ.
ಇದು ಯಾರು
15 ರೂಪಾಯಿ ಕಾರ್ದಾನಿ, 15 ರೂಪಾಯಿ ಬ್ರೆಡ್ ತೊಗೊಂಡು ತೊಗೊಂಡು ಹೋಗ್ಬಿಡು, ತೊಗೊಂಡು ಹೋಗ್ಬಿಡು, ತಾಟ ತಗೋ, ಹಿಡ್ಕೋ.
ಸಂಬಂಧ ನೋಡ್ರಿ, ಸಂಬಂಧಕ್ಕೆ ಬೆಲೆ ಕಟ್ಟಕ್ ಆಗಲ್ಲ.
ಹಾಂ, ಬಕ್ಕುರ್ಸ ಅಂತ ಹಳೆಯ ನೀನು ಏನ ನೀ ಏನು ಉಳಿಸ್ಲೇ ಇಲ್ಲ ಮನೆ ಹೋಗೋಬೇಕಾರೆ ಎಲ್ಲ ತೊಗೊಂಡು ಹೊಂಟಿ, ಮುಗಿದು ಹೋತ.
ಬರ್ತೇನೆ ಎನ್ನ, ಹೋಗಿ ಬರ್ತೇನೆ. ಮತ್ತೇನಾದ್ರೂ ಬರ್ತೇನೆ ಎನ್ನ.
ಎಲ್ಲ ಹೋತ್.